Dharmasthala ವಿಚಾರಕ್ಕೆ ಸಂಬಂಧಪಟ್ಟಂತೆ ಗದಗದಲ್ಲಿ ಸದಾಶಿವಾನಂದ ಭಾರತಿ ಶ್ರೀ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ದೇಶಕ್ಕೆ ಮಾದರಿಯಾಗಿ ನಿಂತಿರುವಂತಹ ಕ್ಷೇತ್ರ ಧರ್ಮಸ್ಥಳ ಕೆಲ ಕಾರಣದಿಂದ ವಿವಾದಿತ ಕ್ಷೇತ್ರ ಎನ್ನುವಂತೆ ಬಿಂಬಿಸಲಾಗ್ತಾ ಇದೆ. ಗದಗದಲ್ಲಿ ಈ ರೀತಿಯಾಗಿ ಸದಾಶಿವಾನಂದ ಭಾರತಿ ಶ್ರೀಗಳು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಕ್ಷೇತ್ರದ ಪಾವಿತ್ರ್ಯತೆಯನ್ನ ಉಳಿಸುವ ಕೆಲಸ ನಡಿಬೇಕಾಗಿದೆ. ಕ್ಷೇತ್ರದ ಮೇಲಿನ ನಂಬಿಕೆ ಕಡಿಮೆ ಮಾಡುವಂತಹ ಪ್ರಯತ್ನ ನಡೀತಾ ಇದೆ. ಪ್ರಕರಣವನ್ನ SIT ನಿಷ್ಪಕ್ಷಪಾತ ತನಿಖೆ ಮಾಡಬೇಕು. ಇನ್ನು ಪಾವಿತ್ರ್ಯಕ್ಕೆ ಧಕ್ಕೆ ತರುವಂತೆ ಯಾರೂ ಕೂಡ ಮಾಡಬಾರದು ಅಂತ ಗದಗದಲ್ಲಿ ಸದಾಶಿವಾನಂದ ಭಾರತಿ ಶ್ರೀ ಮಾತನಾಡಿದ್ದಾರೆ. ದೇಶಕ್ಕೆ ಮಾದರಿಯಾಗಿ ನಿಂತಿರುವಂತಹ ಕ್ಷೇತ್ರ ಧರ್ಮಸ್ಥಳ ಇನ್ನು ಕೆಲ ಕಾರಣದಿಂದ ವಿವಾದಿತ ಕ್ಷೇತ್ರ ಎನ್ನುವ ಹಾಗೆ ಇದನ್ನ ಬಿಂಬಿಸಲಾಗ್ತಾ ಇದೆ ಅಂತ ಗದಗದಲ್ಲಿ ಸದಾಶಿವಾನಂದ ಭಾರತಿ ಶ್ರೀ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ.
ಅದು ಅಷ್ಟು ಸರಿಯಾದದಲ್ಲ. ಧಾರ್ಮಿಕ ಕ್ಷೇತ್ರದ ಪಾವಿತ್ರ್ಯ, ಧಾರ್ಮಿಕ ಕ್ಷೇತ್ರದ ಮಹತ್ವ ಇಡೀ ನಾಡಿನ ಜನತೆ ಮೊದಲನೇದಿಂದ ಬಲ್ಲದು. ಆ ಕಾರಣಗಳಿಗಾಗಿ ಅದನ್ನು ಆ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಉಳಿಸುವಂಥ ಕೆಲಸ ಎಲ್ಲರಿಂದ ನಡೆಯಲಿ ಅನ್ನುವಂಥದ್ದೊಂದು ಆಶಯ. ಜೊತೆಗೆ ಅಪರಾಧ ಘಟಿಸಿದರೆ ಯಾರು ಅಪರಾಧಿಗಳದಾರ ಅವರೆಲ್ಲರಿಗೂ ಶಿಕ್ಷೆ ಆಗಬೇಕನ್ನೋದು ಸಾರ್ವತ್ರಿಕವಾದ ಆಶಯ. ಇತ್ತೀಚಿನ ದಿನಮಾನಗಳಲ್ಲಿ ನಡೆದಿರುವಂಥ ಘಟನೆಗಳನ್ನು ನೋಡಿದರೆ ಸಾಮಾಜಿಕ ರಂಗದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದಂಥ ವ್ಯಕ್ತಿಗಳು ಕೂಡ ಅಪರಾಧ ಎಸಗಿದರೆ ಅವರು ವಿನಾಕಾರಣವಾಗಿ ಅಥವಾ ನಿರ್ದಾಕ್ಷಿಣ್ಯವಾಗಿ ನ್ಯಾಯಾಂಗದಿಂದ ಶಿಕ್ಷೆಗೊಳಗಾದದ್ದನ್ನು ನಾವು ನೋಡ್ತೇವೆ. ಕರ್ನಾಟಕ ಒಂದು ಸಮೃದ್ಧವಾದ ನಾಡು. ಈ ನಾಡಿನ ಅಭಿವೃದ್ಧಿಯಲ್ಲಿ ಧಾರ್ಮಿಕ ಕ್ಷೇತ್ರದ ಕೊಡುಗೆ ಭಾಳ ದೊಡ್ಡದು. ಒಂದಲ್ಲ ಒಂದು ರೀತಿಯಲ್ಲಿ ನೂರಾರು ವರ್ಷಗಳಿಂದ ನಮ್ಮ ಎಲ್ಲ ಮಠಗಳು, ಜೊತೆಗೆ ಹಲವಾರು ಧಾರ್ಮಿಕ ಸಂಸ್ಥೆಗಳು ಶೈಕ್ಷಣಿಕ ಪ್ರಗತಿಗೆ ತಮ್ಮದೇ ಆದ ಕೊಡುಗೆಗಳನ್ನು ನೀಡಿವೆ.